ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗೇ ಇದ್ದೀನಿ. ಇನ್ನು ಸಾಲು ಸಾಲು ಹಬ್ಬಗಳು ಶುರು ಆಗ್ತಾ ಇದೆ, ಹಾಗಾಗಿ ನಾನು ಕೂಡ ಸ್ಯಾರಿ ಪರ್ಚೇಸ್ ಮಾಡೋಣ ಅಂತ ಹೇಳ್ಬಿಟ್ಟು ದಾವಣಗೆರೆಗೆ ಹೋಗ್ತಾ ಇದ್ದೀನಿ. ಸೊ ಇನ್ನು ಬೇಗನೆ ಹೋದರೆ BS Channabasappa ಅಂಗಡಿಯಲ್ಲಿ ಸ್ವಲ್ಪ ರಶ್ ಕಡಿಮೆ ಇರುತ್ತೆ ಅಂತ ಬೇಗನೆ ಹೋದೆ. ಅಲ್ಲಿಂದ ಆಟೋಗೆ ಹೋದೆ. ಅಮ್ಮ ಅವರು ಆಲ್ರೆಡಿ ಕಾಯ್ತಾ ಇದ್ರು, ನನ್ನ ತಂಗಿ ಮತ್ತು ಅಮ್ಮ. ಇನ್ನು ನಾನು ಬಂದಿದ್ದು BS Channabasappa and sons old ಶಾಪ್ಗೆ. ಸೊ ಬಂದ ತಕ್ಷಣವೇ ಇನ್ನೂ ಸ್ವಲ್ಪ ಜನ ಯಾರೂ ಇರಲಿಲ್ಲ, ಹಾಗೆ ಒಳಗಡೆ ಹೋದೆ. ಅಮ್ಮ ಆಲ್ರೆಡಿ ಸ್ವಲ್ಪ ಸೀರೆನ ಆರಿಸ್ತಾಯಿದ್ರು, ನಾನು ಕೂಡ ಜಾಯಿನ್ ಆದೆ. ಇನ್ನು ಮೊದಲಿಗೆ ಸ್ವಲ್ಪ ಕೆಲವೊಂದು ಸೀರೆಗಳನ್ನ ತೊಗೋಬೋದಕ್ಕಿತ್ತು. ನಾನು ಕೂಡ ವರಮಹಾಲಕ್ಷ್ಮಿಗೆ, ಪಂಚಮಿಗೆ ತೊಗೋಬೇಕಿತ್ತು, ಅಮ್ಮಂದರು ಕೂಡ ತೊಗೋಬೇಕಿತ್ತು. ಇನ್ನು ಈ ಸೀರೆ ನೋಡಿ ಸಕ್ಕತ್ತಾಗಿದೆ. ನನಗೆ ಈ ಕಲರ್ ಪಿಂಕ್ ಕಲರ್ ಬಾರ್ಡರ್ ತುಂಬಾ ಇಷ್ಟ ಆಯಿತು. ಅದರಲ್ಲೂ ಈ ಒಂದು ಹಸುದು ಪ್ರಿಂಟ್ ಇತ್ತಲ್ವ, ಸೊ ಅದಂತೂ ತುಂಬಾ ಎಲಿಗೆಂಟಾಗಿ ಕಾಣಿಸ್ತಾ ಇತ್ತು. ಸೊ ಅದನ್ನು ಕೂಡ ತೊಗೊಂಡು ಈ ಕಡೆ ಬಂದ್ವಿ. ನಮ್ಮ ಅತ್ತೆಯವ್ರಿಗೆಲ್ರಿಗೂ ಕೂಡ ಸೀರೆ ಕೊಡಿಸ್ಬೇಕಲ್ವ ಅಮ್ಮಂದರು, ಹಾಗಾಗಿ ಅವರಿಗೂ ಕೂಡ ನೋಡ್ತಾ ಇದ್ವಿ. ಹಾಗೆ ನನಗೂ ಕೂಡ ಕೊಡಿಸ್ಬೇಕು ಈ ಸರಿ, ಅದಕ್ಕೆ ನೋಡ್ತಾ ಇದ್ವಿ. ನನಗಂತೂ ಈ ಸೀರೆನೂ ತುಂಬಾ ಇಷ್ಟ ಆಯಿತು ಬ್ಲ್ಯಾಕ್ ಕಾಂಬಿನೇಷನಲ್ಲಿ. ಇನ್ನು ಎಲ್ರಿಗೂ ಒಂದೇ ಥರ ಇರಲಿ ಅಂತ ಹೇಳ್ಬಿಟ್ಟು ಎಲ್ರಿಗೂ ಇದೇ ಥರದ ಸೀರೆನ ತೊಗೊಂಡ್ವಿ. ಅದಾದಮೇಲೆ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇನ್ನೊಂದು ತೊಗೋಬೇಕಿತ್ತು. ಈ ಕೌಂಟ್ರ್ ಇರುತ್ತಲ್ವ, ಇಲ್ಲಿ ನಂಗೊಂದು ಸೀರೆ ಇಷ್ಟ ಆಗಿತ್ತು, ಸೊ ಅದನ್ನು ಕೂಡ ಎತ್ಕೊಂಡ್ಬಿಟ್ಟೆ. ಇನ್ನು ಇದು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡಿದ್ದ ಸೀರೆ. ಇನ್ನು ಎಲ್ಲದನ್ನು ಕೂಡ ಬಿಲ್ ಮಾಡಿಸ್ಕೊಂಡು ಪ್ಯಾಕ್ ಮಾಡಿಸ್ಕೊಂಡು ಬಂದೆ. ಇನ್ನು ಅವರು ಕೂಡ ಲಿಕ್ಕೂ ಕೂಡ ಅವ್ರದ್ದು ಬಿಲ್ ಮಾಡಿಸ್ತಾ ಇದ್ಲು. ಅವಾಗ ಈ ಪುಟಾಣಿ ಸಿಕ್ತು. ಸೊ ಈ ಪುಟಾಣಿ ಜೊತೆ ಮಾತಾಡಿ ಸ್ವಲ್ಪ ಹೊತ್ತು ಅದನ್ನೇ ಮಾತಾಡಿಸ್ಕೊಂಡು ನೋಡ್ತಾ ಇದ್ವಿ. ಅಷ್ಟೊತ್ತಿಗೆ ತುಂಬಾ ರಶ್ ಆಗಿಬಿಟ್ಟಿತ್ತು ಆಲ್ರೆಡಿ ಚನ್ನಬಸಪ್ಪ ಅಂಗಡಿ. ಇನ್ನು ಲಿಕ್ಕು ಕೈಯಲ್ಲಿ ನೋಡಿ ಎಷ್ಟೆಲ್ಲ ಬ್ಯಾಗ್ಸ್ ಇದೆ ಅಂತ. ಸೊ ಅದನ್ನೆಲ್ಲ ಹಿಡ್ಕೊಂಡು ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು. ಆಲ್ರೆಡಿ 11:30 ಆಗಿರೋದ್ರಿಂದ ಅಲ್ಲೇ ಹೋಟೆಲಿಗೆ ಬಂದ್ವಿ. ಫಸ್ಟಿಗೆ ಒಂದು ಇಡ್ಲಿ ವಡ ಆರ್ಡ್ರ್ ಮಾಡ್ಕೊಂಡು ತಿಂತಾ ಇದ್ದೀವಿ ಎಲ್ಲರೂ. ಅದಾದಮೇಲೆ ಒಂದು ಪ್ಲೇಟ್ ಊಟ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಸೊ ಊಟನೂ ಕೂಡ ಬಂತು, ಊಟನೂ ಕೂಡ ತೊಗೊಂಡ್ವಿ. ಚಪಾತಿ ಊಟ, ಎರಡು ಥರದ್ದು, ಒಂಥರ ಪಲ್ಯ, ಎರಡು ಥರದ ಪಲ್ಯ ಮತ್ತು ಎರಡು ಥರದ ಸಾಂಬಾರು, ಪಾಯಸ, ಮೊಸರು, ಮಜ್ಜಿಗೆ, ಚಪಾತಿ, ರೈಸು ಎಲ್ಲ ಕೊಟ್ಟಿದ್ದರು. ಸೊ ಎಲ್ಲದನ್ನು ಚೆನ್ನಾಗಿ ಬಾರಿಸ್ಬಿಟ್ಟು ಆರಾಮಾಗೆಲ್ಲ ಖಾಲಿ ಮಾಡ್ಕೊಂಡು ಕೂತ್ಕೊಂಡಿದ್ವಿ. ಇನ್ನು ಲಿಕ್ಕು ಇಲ್ಲಿ ಬಿಲ್ ಕೊಡ್ತಾಯಿದ್ಲು. ಇನ್ನು ನಾವು ಬಂದಿದ್ದು ಗೊತ್ತಾಗಿರ್ಬೋದಲ್ವ ಹೋಟೆಲ್ಲು ಯಾವುದು ಅಂತ ಹೇಳಿ, ನಿಮಗೆ ಗೊತ್ತಾಗಿರಲಿಲ್ಲ ಅಂತ ಅನಿಸುತ್ತೆ. ಇದು ಹೋಟೆಲ್ ಅಯೋಧ್ಯೆ ಅಂತ ಅಮರಾವತಿ ಹಾಲಪ್ಪನ ಅಂಗಡಿ ಅಪೋಸಿಟ್ಟೇ ಇದೆ, ಅಂದರೆ ನಿಯರ್ BSc shop. ಇದು ತುಂಬಾ ರಶ್ ಇರುತ್ತೆ, ಬಟ್ ಇವತ್ತು ಅಷ್ಟಾಗಿ ರಶ್ ಇರಲಿಲ್ಲ. ಸೊ ಅದಾದ ತಕ್ಷಣವೇ ಅಮರಾವತಿ ಹಾಲಪ್ಪನ ಅಂಗಡಿಗೆ ಹೋದ್ವಿ. ಅಲ್ಲಿ ನಿಮಗೆ ಗೊತ್ತಿರುತ್ತೆ ಎಲ್ಲ ಥರದ್ದು ಓಲ್ಡ್ ಕ್ವಾಲಿಟಿ ಮೆಡಿಸಿನ್ಸ್ ಸಿಗುತ್ತೆ ಅಂತ ಹೇಳ್ಬಿಟ್ಟು. ನಮಗೂ ಸ್ವಲ್ಪ ಬೇಕಾಗಿತ್ತು ಏನೇನೋ, ಅದಕ್ಕೆ ತೊಗೊಳ್ಳೋಣ ಅಂತ ಹೇಳಿ ಹೋಗಿದ್ದಾಯಿತು. ಇನ್ನು ಇವರು ಆ್ಯಕ್ನಿ ಮಾರ್ಕಿಗೆ ಔಷಧಿನ ಕೇಳ್ತಾಯಿದ್ರು. ಸೊ ಅದನ್ನು ಕೂಡ ನೋಡಿಕೊಂಡು ಯಾವ ಥರ ಇರುತ್ತೆ ಅಂತೇಳಿ ಎಲ್ಲ ತೊಗೊಂಡು ಈ ಕಡೆ ಬಂದ ತಕ್ಷಣವೇ ಆ ಸ್ಟ್ರೀಟಲ್ಲಿ ಒಂದು ಸ್ಲಿಪ್ಪರ್ ಕಾಣಿಸ್ತು. ಇದೇ ಸ್ಲಿಪ್ಪರು. ಇನ್ನು ಈ ಸ್ಲಿಪ್ಪರ್ ನೋಡಿದ ತಕ್ಷಣ ಅಮ್ಮ ಪಾಪು ನೋಡ್ಬೋಣ ಅಂತ ಅಂದರು. ಅದಕ್ಕೆ ಅಲ್ಲಿಗೆ ಹೋದ್ವಿ. ಇವನು ನಮ್ಮ ಅಕ್ಕನ ಮಗ ಚುಟ್ಕು ಅಂತ, ತುಂಬಾ ಕ್ಯೂಟಾಗಿದ್ದಾನೆ ಅಲ್ವಾ. ಸೊ ಅವನ ಜೊತೆ ಹೋದರೆ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ, ಆರಾಮಾಗಿ ಅವನ ಜೊತೆ ಮಾತಾಡ್ಕೊತ ಕೂತಿದ್ವಿ. ಇನ್ನು ಅವನು ಸ್ನಾನ ಮಾಡಿಬಿಟ್ಟು ಈ ಥರ ಕೂತ್ಕೊಂಡು ಮೊಬೈಲ್ ಕೂಡ ನೋಡ್ತಾ ಇದ್ದ. ನನ್ನ ಕೈಯಲ್ಲಿ ಗಾಯ ಆಗಿತ್ತಲ್ವ, ಅದಕ್ಕೆ ಏನಾಗಿ ಅಯ್ಯೋ ಗಾಯ ಅಯ್ಯೋ ಗಾಯ ಅಂತ ಹೇಳಿಬಿಟ್ಟು ಇಷ್ಟು ಪ್ರೀತಿ ತೋರಿಸ್ತಾ ಇದ್ದ. ಅವನು ಇದ್ದು ಬಿಟ್ಟರೆ ನನಗಂತೂ ಅವ್ನು ಬಿಟ್ಟು ಬರೋಕ್ಕೆ ಮನಸ್ಸಾಗಲ್ಲ, ಅಷ್ಟು ಕ್ಯೂಟಾಗಿ ಮಾತಾಡೋದು ಕಲ್ತ್ಬಿಟ್ಟಿದ್ದಾನೆ. ಎಷ್ಟು ಬೇಗ ದೊಡ್ಡವನಾದ್ನಲ್ಲ ಅಂತ ಅನಿಸುತ್ತೆ. ತುಂಬ ಚಿಕ್ಕ ಪಾಪು ಕೈಯಲ್ಲಿ ಇಟ್ಕೊಳ್ತಾ ಇದ್ವಿ. ಇವಾಗ ನಮ್ಮ ಕೈನ ಜಾರಿ ಕೆಳಗಡೆ ಓಡೋಗ್ತಾನೆ. ಇನ್ನು ಮಾತು ಅಷ್ಟೇ ತುಂಬಾ ಮುದ್ದಾಗಿ ಮಾತಾಡ್ತಾನೆ. ಮಮ್ಮ ಚಿಕ್ಕಮಮ್ಮ ಚಿಕ್ಕಮಮ್ಮ ಅಂತ ಹಿಂದೆ ಹಿಂದೆ ಓಡಾಡ್ತಾನೆ. ಅದಂತೂ ತುಂಬಾ ಖುಷಿ ಅನಿಸುತ್ತೆ. ಇನ್ನು ಆ ಗಾಯ ಆಗಿದೆ ಉಫ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದ. ಅದೆಲ್ಲ ನೋಡ್ತಾ ಇದ್ದರೆ ಮುದ್ದು ಉಕ್ಕಿ ಬರ್ತಾಯಿತ್ತು. ಸೊ ಇದೆಲ್ಲಾನು ಮತ್ತೆ ಇವಾಗ ವಾಪಸ್ ಹೋಗ್ಬೇಕಲ್ಲ ಪಾಪು ಬಿಟ್ಟು ಅಂತಲೂ ಕೂಡ ಬೇಜಾರಾಗ್ತಿತ್ತು.
ಏಯ್, ಏನೋ ಕಾರ್ ಎಲ್ಲದವಪ್ಪ?
ಇನ್ನು
ಕಾರು ಕಾರು ತೋರ್ಸು ತೋರ್ಸು, ಅಷ್ಟು ತೋರ್ಸು, ಅಷ್ಟು ತೋರ್ಸಮ್ಮ.
ಐಸ್ ಎಲ್ಲದಪ್ಪ ಲೆಗ್ಗು ಹ್ಯಾಂಡ್ಸು ಕೇಳು.
ನನಗೆ ತೋರಿಸು, ತೆಗೆದು ತೋರಿಸು ಅಷ್ಟು. ಅಷ್ಟು ಕಾರ್ ತೆಗೆದು ತೋರ್ಸು ಪೂಜೆ. ಎಲ್ಲಿ ಎಲ್ಲದವು? ಇಲ್ಲದವ. ವಾವ್, ನೋಡ್ರಿ ನೋಡ್ರಿ, ನಮ್ಮ ಚುಟ್ಕೊನವಿವೆ ಎಲ್ಲ ಕಾರ್ಸ್.
ಯಾರಿಗೊಂದು ಡ್ರಾಪ್ ಆಗದು.
ನನಗೊಂದು ಕೊಡಪ್ಪಜ್ಜಿ. ಹಾಂ, ಇದು ನನಗ ರೆಡ್ ಕಾರು. ಹಾಂ, ಓಕೆ. ಮತ್ತೆ ಅದು ಎಲ್ಲಿ ತೋರ್ಸು, ನೀಟಾಗಿ ತೋರಿಸು.
ಇದು
ಮುರ್ದ ಅದು ಮುರ್ದತಾ?
ಇದು ಇದು ಇದು
ಎಲ್ಲಿ? Wow, super car, wow. ಮತ್ತೆ ಮತ್ತೆ ಬೇರೆ ಕಾರ್ ಎಲ್ಲದವು?
ಪಕ್ಕು ಅನ್ನಿ
ಓ, ಅದೊಂದು ಕಾರಾ? ಮತ್ತೆ
ಇದು ಬಾರ
ಎಲ್ಲಿ? ಒಬ್ಬ ಸಣ್ಣ ಕಾರು, ಜೀಪ ಕಾರ ಅದು,
ಎ
ಕಾರು ಇದೇ ಅದು. ಇದು ಕೆಳಗೈತಲ್ಲ ದೊಡ್ಡದು, ಯಾರು ಕೊಡ್ಸಿದ್ದದು?
ಗ ಪಪ್ಪ ಕುಸ್ತ ಏ ಇದು
ಯಾ ಪಪ್ಪ? ಹಾಂ, ಈ ಪಿ ಇದು ಇದು ಪಪ್ಪ ಕೊಡಿಸ್ತಾ? ಅಭಿ ಪಪ್ಪ ಏನು ಕೊಡಿಸ್ತು ಮತ್ತೆ?
ಇದು ಕ ಇದು
ಅಭಿ ಪಪ್ಪ ಏನು ಕೊಡಿಸ್ತು? ಅದನ್ನು ಕೊಡಿಸ್ತು JCBನ. ಮತ್ತು
ಪಾಪು ಏನು ಕೊಡ್ಸಿಲ್ಲ ಅನ್ಬೇಕಮ್ಮ.
ಇದು ಪಪ್ಪ ಕಾಕ ಇದು ಪೀಪ
ಅದು ಯಾರು ಕೊಡಿಸಿದ್ದು? ಪಿ ಪಿ ಅಂತತಾ? ಎಲ್ಲಿ ತೋರಿಸು, ಅನ್ಸು, ಪಿ ಪಿ ಅನ್ಸು. ಅಯ್ಯೋ, ಅನ್ಲಿಲ್ಲ. ಅಯ್ಯೋ ಐ ಅಂತೂ. ಮತ್ತೇನದವು ನಿನ್ನ ಹತ್ರ ಆಟ ಸಾಮಾನು?
ಇದು
ಅಯ್ಯಪ್ಪ, ಮತ್ತೆ ಬೇರೆ ಆಟ ಸಾಮಾನು ಏನದಾವ ಅಪ್ಪಾಜಿ?
ಇದು
ಅಂಬ ಎಲ್ಲೈತೆ ಅಂಬ?
ಇದು ಅಪ್ಪ
ಇದು ಗೋಟ್ ಶಿಪ್, ಅದು ಶಿಪ್ಪು.
ಇದು ಇದು
ಎಲ್ಲಿ? ಅಯ್ಯೋ, ದೊಡ್ಡ ಕಾರು ನನಗೆ ಕೊಡ್ತೀಯ ಮತ್ತೆ ಅದನ್ನ? ಮತ್ತೇನದು ತೋರ್ಸಮ್ಮ, ನೋ ತೋರ್ಸಮ್ಮ.
ಇದು
ಏ, ಅದು ಪಪ್ಪದದು, ಮುಟ್ಬಾರ್ದು ಅದೆಲ್ಲ. ನಿನ್ನ ತೋರ್ಸು.
ಯಾರಿಗೆ ಬೇಕು ಈ ಲೋಕಕ್ಕಂದ್ರೆ ಜೀವನ ಸುಳ್ಳಲ್ಲ, ನಾನು
ಇದು ಇದು
ಅಯ್ಯೋ,
ಹೇಳೋದ.
ಅಯ್ಯೋ ಬಂಗಾರವ ಇದು. ಅಯ್ಯ ಚೈತ್ರ ಮಮ್ಮಿ ಎಲ್ಲದಳ? ಚೈತ್ರ ಮಮ್ಮಿ ಇಲ್ಲ, ಎಲ್ಲದಳ ಚೈತ್ರ ಮಮ್ಮಿ? ಹಾಂ, ನಾನು ಯಾರು?
ಇದು ಇದು ಆಟು.
ನಾನು ಯಾರಮ್ಮ? ನಾನು ಯಾರು ಹೇಳು?
ಇದು ಆಟು.
ನಾನು ಯಾರು ಹೇಳು?
ಇದು
ಚುಟ್ಕು, ನಾನು ಯಾರು?
ಅಮ್ಮ, ಇದು
ಹ್ಞೂ, ಅದು ಒಂದು ಕಾರಾ? ಓಕೆ. ನಾನೆಲ್ಲ ನಾನು ಯಾರು ಹೇಳಮ್ಮ?
ಇದು ಒಂದು.
ಹ್ಞೂ ಸರಿ.
ಇದು ಒಂದು.
ಹಾಂ, ಅದು ಒಂದು. ಒಬ್ಬೊಬ್ಬ ಏಸುದವಲ್ಲ ಅಪ್ಪಾಜಿ ನಿನ್ನ ಹತ್ರ ಕಾರು.
ತುಪ್ಪ.
ಹ್ಞೂ, ಮತ್ತೆ?
ಇದು ಕಪ್ಪ.
ಹ್ಞೂ, ಇಡು ಎಲ್ಲ ಅಲ್ಲಿಡು, ಜೋಡಿಸು.
ಅನ್ನಿ.
ಹಾಂ.
ಇಂಜಿ.
ಹಾಂ.
ಆ.
ಹಾಂ, ಇತ್ತಾಗ ಇನ್ನೊಂದು ಐತೆ ನೋಡೋದ್ರಾಗ, ಇಲ್ಲೊಂದು ಐತೆ ನೋಡು, ಎಲ್ಲೋ ಕಲರ್ದು ತಗೋ. ಇದನ್ನ ಇಲ್ಲಿಡು ಇಲ್ಲಿ. ಹಾಂ, ಇದನ್ನ ಇಲ್ಲಿಡು. ಹಾಂ, ನೆಕ್ಸ್ಟ್ ಇದು ಇದು ಇದು.
ಇದು ಐದು ಕಿತ್ತು.
ಹಾಂ, ಇದು ಒಂದು.
ಐದು ಕಾಲು ಕಿತ್ತು.
ಹ್ಞೂ, ಇದು ಒಂದು. ಇಲ್ಲೊಂದು ಐತದೆ, ಇಲ್ಲೊಂದು. ಹಾಂ, ಓ ಎಷ್ಟು ಕಣೋ ಕಾರದವಲ್ಲ ಅಪ್ಪಾಜಿ ನಿನ್ನ ಹತ್ರ.
ಇದು ಅಪ್ಪು.
ಬಾಯ್ ಮಾಡು, ಟಾಟಾ ಮಾಡಿ ನನಗೆ, ಟಾಟಾ ಮಾಡು, ಬಾಯ್.
ಇದು ಉಂಟ.
ಟಾಟಾ, ನಾನು ಹೋಗ್ತೀನಿ, ನಾನು ಹೋಗ್ತೀನಿ, ಬಾಯ್ ಬಾಯ್ ಬಾಯ್. ಹೋಗ್ಲಾ? ಹೋಗ್ಲಾ ನಾನು? ಹೋಗ್ಲಾ ಬೇಡ? ಬೇಕಾ ನಾನು? ನಾನು ಬೇಕಾ ಬೇಡ? ಬೇಕಾ ಮಮ್ಮಿ? ಬೇಕಾ ಚೈತಮ್ಮ? ಬೇಕಾ? ಹಾಂ, ಬಂಗಾರದ.
ಇವನ್ ಮುದ್ದಾದ ಮಾತುಗಳನ್ನ ಕೇಳಿಸ್ಕೊಂಡು ಇವನ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದೀವಿ. ಇವಾಗ ವಾಪಸ್ ಹೋಗಬೇಕು ಅಂತಂದರೆ ಬೇಜಾರು ಅನಿಸುತ್ತೆ. ಸೊ ಆದರೂ ಕೂಡ ಹೋಗಲೇಬೇಕು. ಸೊ ಅಲ್ಲೂ ಅಕ್ಕನೂ ಒಂದು ಸ್ವಲ್ಪ ಏನೋ ಊಟ ಮಾಡಿದ್ಲು, ಅದನ್ನೆಲ್ಲ ಮಾಡಿಕೊಂಡು ಇವನ ಜೊತೆ ಹರಟೆ ಹೊಡೆದ್ವಿ. ಅಷ್ಟೊತ್ತಿಗೆ ಮಲಗಿಬಿಟ್ಟ. ಸೊ ಇವ್ನು ಮಲಗಿದಾಗಲೇ ಹೋಗೋಣ ಅಂತ ಅಂದ್ಕೊಂಡ್ವಿ. ನಾನು ಲೈಟ್ ಆನ್ ಆಗಿಬಿಟ್ಟಿತ್ತು ವೀಡಿಯೋದಲ್ಲಿ, ಎದ್ಬಿಟ್ಟ. ಸೊ ಅವನನ್ನು ಕರ್ಕೊಂಡು ಅಪೋಲೋಗೆ ಹೋದಾಗ ಇದನ್ನು ಕೊಡಿಸು ಅದನ್ನು ಕೊಡಿಸು ಅಂತ ಕೇಳ್ತಾ ಇದ್ದ.
ಅಪ್ಪು ಏನು ಬೇಕಿದ್ರಾಗೆ? ಇದ್ರಾಗ ಏನು ಬೇಕು ಬತ್ತಾಗ?
ಇನ್ನು ನೀವು ನೋಡಿ,
ಸುಮ್ಮನೆ ಏನು ಬೇಕು ತಗೊಳಪ್ಪುಜಿ, ಏನು ಕೊಡ್ಸ್ಲಿ? ಇಲ್ಲಿ ನನ್ನ ಹತ್ರ ಕೇಳಿ, ನಾ ಕೊಡಿಸ್ತೀನಿ. ಏನು ಬೇಕು? ಅದು ಬೇಕಾ? ಕಿಂಡರ್ ಜಾಯ್ ಬೇಕಾ? ತಗ, ನಾ ಕೊಡಿಸ್ತಂತ. ಯಾವ್ದು ಬೇಕಿದ್ರಾಗೆ? ಯಾವ್ದು ಬೇಕು ತಗ, ತಂಬ ಕೊಡು ಇಲ್ಲಿ, ಕೊಡು ಇಲ್ಲಿ ಕೊಡಿಸ್ತೇನೆ. ಇದು ಬೇಕಾ? ತಿಂತೀಯ ನೀನು? ಹಾಂ, ಹ್ಞೂ, thank you ಚಿಕ್ಕಿ ಅಂತೇಳು. Thank you Chethamma.
ಇನ್ನು ಅವನನ್ನು ಬಿಟ್ಟಾದಮೇಲೆ ನಾವು ಕೂಡ ಬಸ್ಸಿಗೆ ಹೊರಟ್ವಿ. ಅಮ್ಮನೂ ಕೂಡ ಬಸ್ಸಿಗೆ ಹೋದರು ಅವ್ರೂರಿಗೆ. ನಾನು ಕೂಡ ಬಂದೆ. ಇನ್ನು ಫುಲ್ಲು ಬಸ್ ರಶ್ ಇತ್ತು. ಅದ್ರಲ್ಲಿ ನಂಗೆ ಹೆಂಗೋ ಸೀಟ್ ಸಿಕ್ತು. ಸೊ ಸೀಟ್ ಸಿಕ್ಕಾದ್ಮೇಲೆ ಕೂತ್ಕೊಂಡೆ. ಆ ಕಿಟಕಿಯಿಂದ ಆಚೆ ನೋಡ್ಬೇಕಾದ್ರೆ ಗೊತ್ತಾಗ್ತಿತ್ತು, ಅಯ್ಯೋ ಇವತ್ತಿನ ದಿನ ಮುಗೀತು, ಎಷ್ಟು ಖುಷಿ ಖುಷಿಯಾಗಿತ್ತಲ್ವ ಅಂತ. ಇದಾಗಿತ್ತು ನಮ್ಮ ಇವತ್ತಿನ ದಿನ. ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದೊಂದಿಗೆ. ನೋಡ್ತಾ ಇರಿ, ಸಪೋರ್ಟ್ ಮಾಡಿ.